ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ನಮ್ಮ ಕರ್ತನೂ ಒಡೆಯನೂ ಆಗಿರುವ ಯೇಸು ಕ್ರಿಸ್ತನ ಸುಮಧುರವಾದ ನಾಮದಲ್ಲಿ ಪ್ರೀತಿಯ ವಂದನೆಗಳನ್ನು ತಿಳಿಯಪಡಿಸುತ್ತಾ ಈ ದಿನದ ವಾಕ್ಯ ಧ್ಯಾನಕ್ಕೆ ಆತ್ಮೀಯವಾಗಿ ಸ್ವಾಗತಿಸುತ್ತೇನೆ. ಪ್ರಿಯರೇ, ಇಲ್ಲಿಯವರೆಗೂ ಆಶ್ರಯ ನಗರಗಳು ಎಂಬ ಅಂಶದ ಮೇಲೆ ಧ್ಯಾನ ಮಾಡುತ್ತಾ ಆಶ್ರಯ ನಗರಗಳು ಯಾಕೆ ನಿರ್ಮಿಸಲ್ಪಟ್ಟವು ಮತ್ತು ಹೇಗೆ ನಿರ್ಮಿಸಲ್ಪಟ್ಟವು ಎಂಬುದಾಗಿ ಆಲೋಚನೆ ಮಾಡುತ್ತಾ ಬಂದೆವು. ಈ ದಿನ ಆಶ್ರಯ ನಗರದಲ್ಲಿ ಆಶ್ರಯ ಹೊಂದಬಯಸುವವನು ಏನು ಮಾಡಬೇಕು ಎಂಬುದನ್ನು ಆಲೋಚನೆ ಮಾಡೋಣ. ಮೊದಲನೇದಾಗಿ, ಆಶ್ರಯ ಹೊಂದಬಯಸುವವನು ಓಡಿ ಹೋಗಿ ಆಶ್ರಯ ನಗರವನ್ನು ಸೇರಿಕೊಳ್ಳಬೇಕು ಎಂಬುದಾಗಿ ಅರಣ್ಯಕಾಂಡ ಪುಸ್ತಕ ಮೂವತ್ತೈದನೇ ಅಧ್ಯಾಯ ಹದಿನೈದನೇ ವಚನದಲ್ಲಿ ತಿಳಿಸಿರುವುದನ್ನು ಗಮನಿಸುವವರಾಗಿದ್ದೇವೆ. ಪ್ರಿಯರೇ, ಯಾವ ದ್ವೇಷವಿಲ್ಲದೆ ಕೈತಪ್ಪಿ ಹತ್ಯೆ ಮಾಡಿದವನು ಮುಯಿ ತೀರಿಸುವ ಹತ್ತಿರದ ಸಂಬಂಧಿಕರಿಂದ ತನ್ನನ್ನು ರಕ್ಷಿಸಿಕೊಳ್ಳುವುದಕ್ಕಾಗಿ ಈ ಆರು ಆಶ್ರಯ ನಗರಗಳಲ್ಲಿ ಯಾವುದಾದರೊಂದಕ್ಕೆ ಹೋಗಿ ತನ್ನ ಪ್ರಾಣವನ್ನು ಉಳಿಸಿಕೊಳ್ಳಬೇಕಾಗಿತ್ತು. ಈ ಸಂಗತಿ ನಮಗೆ ಕಲಿಸಿಕೊಡುವಂಥ ಆತ್ಮಿಕ ಪಾಠವೇನೆಂದರೆ, ದೇವರ ಕಡೆಗೆ ತಿರುಗಿಕೊಂಡು ರಕ್ಷಣೆ ಹೊಂದಿಕೊಳ್ಳುವುದಕ್ಕಾಗಿ ನಾವು ತಡಮಾಡಬಾರದು. ನಾಳೆ ನೋಡೋಣ, ಮುಂದಿನ ವರ್ಷ ಮಾಡೋಣ ಎಂಬುದಾಗಿ ದಿನಗಳನ್ನು ಮುಂದೂಡದೆ ಇಂದೇ ದೇವರ ಕಡೆಗೆ ತಿರುಗಿಕೊಂಡು ಕರ್ತನನ್ನು ಸ್ವಂತ ರಕ್ಷಕನನ್ನಾಗಿ ಅಂಗೀಕರಿಸಿಕೊಂಡು ಆತನಿಂದ ಸಿಗುವಂಥ ರಕ್ಷಣೆಯನ್ನ, ಭದ್ರತೆಯನ್ನ ಹೊಂದಿಕೊಳ್ಳಬೇಕು ಎಂಬುದಾಗಿ ಈ ವಾಕ್ಯ ನಮ್ಮನ್ನ ಎಚ್ಚರಿಸುವಂಥದ್ದಾಗಿದೆ. ಇದುವೇ ಸುಪ್ರಸನ್ನತೆಯ ಕಾಲ, ಇದುವೇ ರಕ್ಷಣೆಯ ದಿನ ಎಂಬುದಾಗಿ ದೇವರ ವಾಕ್ಯ ನಮ್ಮನ್ನ ತ್ವರೆಪಡಿಸುವಂಥದ್ದಾಗಿದೆ. ಎರಡನೇದಾಗಿ, ಆಶ್ರಯ ನಗರಕ್ಕೆ ರಕ್ಷಣೆಗಾಗಿ ಓಡಿ ಬಂದವನು ನಡೆದ ಸಂಗತಿಯನ್ನು ಮಹಾಯಾಜಕನ ಮುಂದೆ ಯಥಾರ್ಥವಾಗಿ ಒಪ್ಪಿಕೊಳ್ಳಬೇಕು ಅಥವಾ ಅರಿಕೆ ಮಾಡಬೇಕು ಎಂಬುದಾಗಿ ಯೆಹೋಶುವನ ಪುಸ್ತಕ ಇಪ್ಪತ್ತನೇ ಅಧ್ಯಾಯ ನಾಲ್ಕನೇ ವಚನದಲ್ಲಿ ತಿಳಿಸಲಾಗಿದೆ. ಪ್ರಿಯರೇ, ಒಬ್ಬ ಪಾಪಿ ನಿತ್ಯವಾದ ನಾಶನದಿಂದ ತನ್ನನ್ನು ರಕ್ಷಿಸಿಕೊಳ್ಳುವುದಕ್ಕೋಸ್ಕರ ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಬಳಿಗೆ ಬಂದು ತನ್ನ ಪಾಪವನ್ನು ಒಪ್ಪಿಕೊಂಡು ಅರಿಕೆ ಮಾಡುವುದಾದರೆ ಅವನು ರಕ್ಷಣೆಯನ್ನು ಹೊಂದುವನು ಮತ್ತು ಕರ್ತನು ಅವನನ್ನು ನೀತಿವಂತನೆಂದು ಪರಿಗಣಿಸಿ ತನ್ನ ನಿತ್ಯ ನಿವಾಸದಲ್ಲಿ ಅವಕಾಶವನ್ನು ದಯಪಾಲಿಸುವನು ಎಂಬುದಾಗಿ ದೇವರ ವಾಕ್ಯ ನಮಗೆ ತಿಳಿಸುವಂಥದ್ದಾಗಿದೆ. ದೋಷಗಳನ್ನು ಮುಚ್ಚಿಕೊಳ್ಳುವವನಿಗೆ ಶುಭವಾಗದು, ಅವುಗಳನ್ನು ಒಪ್ಪಿಕೊಂಡು ಬಿಟ್ಟು ಬಿಡುವವನಿಗೆ ದೇವರ ಕರುಣೆ ದೊರೆಯುವುದು ಎಂಬುದಾಗಿ ಜ್ಞಾನೋಕ್ತಿಗಳ ಪುಸ್ತಕ ಇಪ್ಪತ್ತೆಂಟನೇ ಅಧ್ಯಾಯ ಹದಿಮೂರನೇ ವಚನದಲ್ಲಿ ಗಮನಿಸುವವರಾಗಿದ್ದೇವೆ. ಇನ್ನು ಮೂರನೇದಾಗಿ, ಮಹಾಯಾಜಕನು ಜೀವದಿಂದಿರುವವರೆಗೂ ಆ ವ್ಯಕ್ತಿ ಆಶ್ರಯ ನಗರದಲ್ಲಿ ಸುರಕ್ಷಿತನಾಗಿರುತ್ತಿದ್ದನು. ಒಂದು ವೇಳೆ ಮಹಾಯಾಜಕನ ಮರಣದ ನಂತರ ಆ ವ್ಯಕ್ತಿ ಬಿಡುಗಡೆಯಾಗಿ ತನ್ನ ಊರಿಗೆ ಹೋಗಬಹುದಾಗಿತ್ತು. ಪ್ರಿಯರೇ, ಈ ಸಂದರ್ಭದಲ್ಲಿ ಮುಯಿ ತೀರಿಸುವವರಿಂದ ಆ ವ್ಯಕ್ತಿಯ ಪ್ರಾಣಕ್ಕೆ ಅಪಾಯವಿತ್ತು. ಆ ಮುಯಿ ತೀರಿಸುವವರು ಆ ವ್ಯಕ್ತಿಯನ್ನು ಹಿಡಿದು ಕೊಲ್ಲಬಹುದಾಗಿತ್ತು. ಆದರೆ ಈ ದಿನ ನಮ್ಮ ಕರ್ತನಾದ ಯೇಸು ಕ್ರಿಸ್ತನನ್ನು ನಮ್ಮ ಆಶ್ರಯ ನಗರವನ್ನಾಗಿ ಆರಿಸಿಕೊಂಡಂತ ನಮಗಾದರೂ ದೇವರು ನಿತ್ಯವಾದ ರಕ್ಷಣೆಯನ್ನ ಅನುಗ್ರಹಿಸಿದ್ದಾನೆ. ಯಾಕಂದರೆ ನಮಗಿರುವಂಥ ಮಹಾಯಾಜಕನಾದ ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ನಮ್ಮನ್ನು ರಕ್ಷಿಸುವುದಕ್ಕಾಗಿ ಸದಾಕಾಲ ಜೀವಿಸುವಂಥ ಮಹಾಯಾಜಕನಾಗಿದ್ದಾನೆ ಎಂಬುದಾಗಿ ಇಬ್ರಿಯರಿಗೆ ಬರೆದ ಪತ್ರಿಕೆ ಏಳನೇ ಅಧ್ಯಾಯ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ವಚನದಲ್ಲಿ ತಿಳಿಸಲಾಗಿದೆ. ಇನ್ನು ನಾಲ್ಕನೇದಾಗಿ, ಒಂದು ವೇಳೆ ಆ ವ್ಯಕ್ತಿ ಆಶ್ರಯ ನಗರದಿಂದ ಹೊರಗೆ ಹೋಗುವುದಾದರೆ ಅವನಿಗೆ ಮುಯ್ಯಿ ತೀರಿಸುವವರು ಅವನನ್ನ ಹಿಡಿದು ಕೊಂದು ಹಾಕಿದರೂ ಅದು ಅಪರಾಧವಾಗಿ ಪರಿಗಣಿಸಲ್ಪಡುತ್ತಿರಲಿಲ್ಲ ಎಂಬುದಾಗಿ ಅರಣ್ಯಕಾಂಡ ಪುಸ್ತಕ ಮೂವತ್ತೈದನೇ ಅಧ್ಯಾಯ ಇಪ್ಪತ್ತಾರು ಇಪ್ಪತ್ತೇಳನೇ ವಚನದಲ್ಲಿ ತಿಳಿಸಲಾಗಿದೆ. ಕರ್ತನಲ್ಲಿ ಪ್ರಿಯರೇ, ಈ ಸಂಗತಿ ನಮಗೆ ತಿಳಿಸುವುದೇನೆಂದರೆ, ನಾವು ಕ್ರಿಸ್ತನಲ್ಲಿರುವುದಾದರೆ ನಮಗೆ ಭದ್ರತೆ, ನಮಗೆ ರಕ್ಷಣೆ. ಒಂದು ವೇಳೆ ನಾವು ಕ್ರಿಸ್ತನಿಂದ ಅಗಲಿ ಹೋಗುವುದಾದರೆ ನಾವು ನಿತ್ಯವಾದಂಥ ನಾಶನಕ್ಕೆ ಗುರಿಯಾಗುತ್ತೇವೆ ಎಂಬುದಾಗಿ ಈ ವಾಕ್ಯ ನಮ್ಮನ್ನು ಎಚ್ಚರಿಸುವಂಥದ್ದಾಗಿದೆ. ನನ್ನಲ್ಲಿ ನೆಲೆಗೊಂಡಿರದ ಪ್ರತಿಯೊಂದು ಕೊಂಬೆಯು ತೆಗೆದು ಹಾಕುವರು, ಅವು ಒಣಗಿ ಹೋಗುವವು, ಅಂಥ ಕೊಂಬೆಗಳನ್ನು ಕೂಡಿಸಿ ಬೆಂಕಿಗೆ ಹಾಕುವರು ಎಂಬುದಾಗಿ ಯೋಹಾನನು ಬರೆದ ಸುವಾರ್ತೆ ಹದಿನೈದನೇ ಅಧ್ಯಾಯ ಐದು ಮತ್ತು ಆರನೇ ವಚನದಲ್ಲಿ ತಿಳಿಸಿರುವುದನ್ನು ಗಮನಿಸುವವರಾಗಿದ್ದೇವೆ. ಆದುದರಿಂದ ಪ್ರಿಯರೇ, ರಕ್ಷಣೆ ಹೊಂದುವುದಕ್ಕಾಗಿ ಕ್ರಿಸ್ತನ ಬಳಿಗೆ ಬಂದಿರುವ ನಾವು ಆತನಿಂದ ದೂರ ಹೋಗದೆ ಆತನಲ್ಲಿ ಸ್ಥಿರವಾಗಿ ನಿಂತು ಆತನಿಂದ ಸಿಗುವಂಥ ನಿತ್ಯವಾದ ರಕ್ಷಣೆಯನ್ನ ಹೊಂದಿಕೊಳ್ಳೋಣ. ದೇವರು ನಿಮ್ಮೆಲ್ಲರನ್ನೂ ಆಶೀರ್ವದಿಸಲಿ. ಪ್ರಾರ್ಥನೆ ಮಾಡೋಣ. ಪ್ರೀತಿಯುಳ್ಳ ಪರಲೋಕದ ತಂದೆಯಾದ ದೇವರೇ, ನಿನ್ನ ಅತಿ ಪವಿತ್ರವಾದ ನಾಮಕ್ಕೆ ಸ್ತೋತ್ರ ಕೊಂಡಾಟಗಳನ್ನು ಸಲ್ಲಿಸುತ್ತೇವೆ. ಈ ಸುಂದರವಾದಂಥ ಮುಂಜಾವಿನ ಸಂದರ್ಭದಲ್ಲಿ ನಿನ್ನ ವಾಕ್ಯದ ಮುಖಾಂತರ ನಮ್ಮೊಟ್ಟಿಗೆ ಮಾತಾಡುತ್ತಾ ಬಂದದಕ್ಕಾಗಿ ನಿನಗೆ ಸ್ತೋತ್ರ. ಕರ್ತನೆ, ರಕ್ಷಣೆಗಾಗಿ ನಿನ್ನ ಬಳಿಗೆ ಬಂದಂಥ ಪ್ರತಿಯೊಬ್ಬೊಬ್ಬರನ್ನ ನಿತ್ಯ ನಿತ್ಯವೂ ರಕ್ಷಿಸುವಂಥ ಮಹಾಯಾಜಕನಾಗಿ, ಸದಾಕಾಲವೂ ಜೀವಿಸುವಂಥ ಕರ್ತನಾಗಿ ನಮಗಾಗಿ ನಿಂತಿರುವುದಕ್ಕಾಗಿ ನಿಮ್ಮನ್ನು ವಂದಿಸುವಂಥವರಾಗಿದ್ದೇವೆ. ಕರ್ತನೆ, ನಾವು ರಕ್ಷಣೆ ಹೊಂದಿ ಅದರಲ್ಲಿ ಸ್ಥಿರವಾಗಿ ನಿಂತು ಕೊನೆಯವರೆಗೂ ಆ ರಕ್ಷಣೆಯನ್ನು ಕಾಪಾಡಿಕೊಳ್ಳುವುದಕ್ಕೆ ಬೇಕಾದಂಥ ಜ್ಞಾನದ ಹೃದಯವನ್ನು ಅನುಗ್ರಹ ಮಾಡು. ಪ್ರಾರ್ಥನೆ ಕೇಳಿದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಬೇಡಿದ್ದೇವೆ ಕರ್ತನೆ, ಆಮೇನ್.